Audio Jungle.
ಅರೇಹಳ್ಳಿ ಲಯನ್ಸ್ ಸಂಸ್ಥೆಯಲ್ಲಿ ಪ್ರಸ್ತುತ 30 ಸದಸ್ಯರಿದ್ದು, ನಾನಾ ಚಟುವಟಿಕೆಗಳನ್ನು ಕೈಗೊಳ್ಳುವುದರ ಮೂಲಕ ಸಂಸ್ಥೆಯನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುತ್ತಿರುವುದು ತೃಪ್ತಿ ತಂದಿದೆ ಎಂದು ಜಿಲ್ಲಾ ರಾಜ್ಯಪಾಲೆ ಭಾರತಿ ಬಿಎಂ ಹೇಳಿದರು. ಬೇಲೂರು ತಾಲೂಕು ಅರೇಹಳ್ಳಿ ದೋಲನ ಮನೆ ಮುಖ್ಯ ರಸ್ತೆಯಲ್ಲಿರುವ ಲಯನ್ಸ್ ಭವನದಲ್ಲಿ ಆಯೋಜನೆ ಮಾಡಲಾಗಿದ್ದ ಜಿಲ್ಲಾ ರಾಜ್ಯಪಾಲರ ಅಧಿಕೃತ ಭೇಟಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಒಂದು ಕ್ಲಬ್ ಸ್ಥಾಪನೆಯಾಗಬೇಕಾದರೆ ಕನಿಷ್ಠ 20 ಸದಸ್ಯರ ಒಲವಿರಬೇಕಾಗುತ್ತದೆ. ಸದಸ್ಯರು ಕ್ರಿಯಾಶೀಲ ವ್ಯಕ್ತಿತ್ವವನ್ನು ಹೊಂದಿದ್ದರೆ ನಿಸ್ಸಂದೇಹವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಳ್ಳಲು ಸಾಧ್ಯ. ಈ ನಿಟ್ಟಿನಲ್ಲಿ ಅರೇಹಳ್ಳಿ ಕ್ಲಬ್ ಯಶಸ್ಸಿನತ್ತ ಸಾಗುತ್ತಿದೆ ಎಂದರು. ಪ್ರಾಂತೀಯ ಅಧ್ಯಕ್ಷ ರಾಬಿ ಸೋಮಯ್ಯ ಮಾತನಾಡಿ, ಕಳೆದ ಸಾಲಿನಿಂದ ಇಲ್ಲಿಯವರೆಗೂ ಸಂಸ್ಥೆ ಅನೇಕ ಅನೇಕ ಸೇವಾ ಕಾರ್ಯಗಳನ್ನು ಮಾಡಿದೆ. ಶೈಕ್ಷಣಿಕ, ಸಾಮಾಜಿಕ ಹಾಗೂ ಕೃಷಿ ಕ್ಷೇತ್ರದಲ್ಲಿ ಕೈಗೊಂಡ ಕಾರ್ಯಕ್ರಮಗಳಿಂದ ಗಣನೀಯ ಪ್ರಗತಿ ಸಾಧಿಸಿದೆ. ಅದರಲ್ಲೂ ಭತ್ತದ ನಾಟಿ, ಕೊಯ್ಲು ಮಾಡುವ ಕಾರ್ಯದಲ್ಲಿ ಸಂಸ್ಥೆಯ ಸದಸ್ಯರು ಒಗ್ಗೂಡಿ ಮನೆ ಸದಸ್ಯರಂತೆ ಪಾಲ್ಗೊಂಡು ಹೊಸದಾದ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಪರಿಮನಸ್ಸಿಗೆ ಖುಷಿ ನೀಡಿತ್ತು ಎಂದರು.
ಅದು ನಿಜವಾಗಿ ಸ್ಟ್ಯಾಟಸ್ ಕೋಗೆ ಬರೋಕೆ ಕಾರಣ ಆಗುತ್ತೆ. 10 ಮೆಂಬರ್ ಇದ್ರೂ ಸಹ ಡಿಸ್ಟ್ರಿಕ್ಟ್ ಡ್ಯೂಸನ್ನು ಕರೆಕ್ಟಾಗಿ ನೀವು ಕಟ್ಟಿದರೆ ಅದು ಸ್ಟ್ಯಾಟಸ್ ಕೋ ಆಗೋದಿಲ್ಲ. ಕೆಲವೊಮ್ಮೆ ಮೆಂಬರ್ಶಿಪ್ ಡೌನ್ ಆಗಿರುತ್ತದೆ, ಡಿಸ್ಟ್ರಿಕ್ಟ್ ಡ್ಯೂಸು ಸಹ ಕಟ್ಟಿರಲ್ಲ. ಆಗ ನಿಜವಾಗಿ ಅದು ಮುಚ್ಚುವ ಪ್ರೋಗ್ರಾಮಲ್ಲಿ ನಿಂತೋಗುತ್ತೆ. ಆದ್ದರಿಂದ ದಯವಿಟ್ಟು ಯಾವುದೇ ಒಂದು ಕ್ಲಬ್ ಮಾಡುವಾಗ ಅದನ್ನು ಹಿಂದೆ ಮುಂದೆ ಯೋಚನೆ ಮಾಡಬೇಕು. 20 ಮಂದಿ ಸರಿ ಸಂಖ್ಯೆಯಲ್ಲಿರುವ ಕ್ಲಬ್ಬನ್ನು ಓಪನ್ ಮಾಡಬೇಕು. ಭವಿಷ್ಯ ಒಂದು ಎರಡು ಮೆಂಬರ್ ಆದರೂ ಜಾಸ್ತಿ ಇರಲಿ, ಯಾಕೆಂದರೆ ಬಿಟ್ಟು ಹೋದರೆ ಮತ್ತೆ ಜಾಯಿನ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ 22, 23 ಸೇರಿಸ್ತಾರೆ. ಮುಂದೆ ಕ್ಲಬ್ಬನ್ನು ಇನ್ನೂ ಎತ್ತರಕ್ಕೆ ತರಬೇಕು ಅಂತ ಹೇಳಿದರೆ ನಿಮ್ಮ service activities very important. Service ಆಕ್ಟಿವಿಟೀಸಲ್ಲಿ ಈಗ ನಮ್ಮ ಝೂಮ್ 1, ಝೂಮ್
ಈ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ಅಥ್ಲೆಟಿಕ್ಸ್ ಸ್ಪರ್ಧೆ ಹಾಗೂ ಖೇಲೋ ಇಂಡಿಯಾ ಸ್ಪರ್ಧೆಗೆ ಆಯ್ಕೆಯಾದ ಅನುಗ್ರಹ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿ ಜಯಸ್ಟನ್ ಡಿಸೋಜರವರನ್ನು ಅಭಿನಂದಿಸಲಾಯಿತು. ಈ ವೇಳೆ ಸಂಸ್ಥೆಯ ಅಧ್ಯಕ್ಷ ಲಯನ್ ಸಂತೋಷ್ ಕುಮಾರ್, ಖಜಾಂಚಿ ಬೃಂದಾನ್, ಕಾರ್ಯದರ್ಶಿ ಪೃಥ್ವಿರಾಜ್, ವಲಯಾಧ್ಯಕ್ಷ ಲತೀಫ್, ಹಾಸನ ಲಯನ್ಸ್ ಸಂಸ್ಥೆಯ ಚಂದ್ರೇಗೌಡ ಹಾಗೂ ಸಂಸ್ಥೆಯ ಇತರ ಪದಾಧಿಕಾರಿಗಳು ಮತ್ತು ಸದಸ್ಯರು ಭಾಗವಹಿಸಿದ್ದರು. ರಂಜಿತ್ ಕುಮಾರ್, KS TV 46 Malenadu news, Arehalli.